ಇದೇ ಭಾನುವಾರ ಮುದ್ದೇಬಿಹಾಳ ಪಟ್ಟಣದಲ್ಲಿ ಪ್ಯಾರಾಮಿಲಿಟರಿ ಮಾಜಿ ಸೈನಿಕರ ಸಂಘದಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಉಚಿತ ಆರೋಗ್ಯ ಶಿಬಿರದ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಮುದ್ದೇಬಿಹಾಳ ತಾಲೂಕಾ ಪ್ಯಾರಾಮಿಲಿಟರಿ ಮಾಜಿ ಕಲ್ಯಾಣ ಸಂಘ ಹಾಗೂ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸಹಯೋಗದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ರವಿವಾರ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಇದರ ಸದುಪಯೋಗವನ್ನು ಮುದ್ದೇಬಿಹಾಳ ಪಟ್ಟಣ ಹಾಗೂ ತಾಲೂಕಿನ ಸಾರ್ವಜನಿಕರು ಪಡೆದುಕೊಳ್ಳಬೇಕು ಎಂದು ಸಂಘದ ಅಧ್ಯಕ್ಷ ಅಬ್ದುಲ್ ಜಬ್ಬಾರ್ ಪಲ್ಟಾನ್, ಕಾರ್ಯದರ್ಶಿ ಸೋಮಶೇಖರ್ ಚಿರಲ್ದಿನ್ನಿ, ಸಾಹೇಬ್ಗೌಡ ಗೋನಾಳ್, ಬಿಎಸ್ ಯಳವಾರ್ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಪ್ಯಾರಾಮಿಲಿಟರಿ ಕಲ್ಯಾಣ ಸಂಘದ ಒಂಬತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ಉಚಿತ ಆರೋಗ್ಯ ಶಿಬಿರ ಮತ್ತು ಹುತಾತ್ಮ ವೀರಯೋಧರ ಧರ್ಮ ಪತ್ನಿ ಧರ್ಮ ಪತ್ನಿಯರಾದ ವೀರನಾರಿಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಾಹಿತಿಯನ್ನ ನೀಡಿದರು.
ಈಗ ತಿಳಿಸೋದೇನೆಂದ್ರೆ, ನಾವು ಇಪ್ಪತ್ತೊಂಬತ್ತಕ್ಕೆ ಒಂದು ಮೆಡಿಕಲ್ ಕ್ಯಾಂಪ್ ಹಾಗೂ ನಮ್ಮದು ವರ್ಷಾಚರಣೆ ಇಟ್ಕೊಂಡಿದ್ವಿ. ಒಂಬತ್ತು ವರ್ಷ ಆಯ್ತು ನಾವು ಸಂಘಟನೆ ಮಾಡ್ಕೇಸಿ. ನಮ್ಮ ಸಂಘಟನೆದ್ದು ಒಂಬತ್ತನೇ ವರ್ಷದ ವರ್ಷಾಚರಣೆ ಮಾಡ್ಕೊಳಕತ್ತೀವಿ. ಅದ್ರ ಜೊತೆಯಲ್ಲಿ ನಾವು ಬಡವರಿಗೆ, ಆಮೇಲೆ ರೈತರಿಗೆ, ಹಳ್ಳಿಯವ್ರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಒಂದು ಮೆಡಿಕಲ್ ಕ್ಯಾಂಪ್ ಇಟ್ಕೊಂಡಿದ್ವಿ. ಈ ಮೆಡಿಕಲ್ ಕ್ಯಾಂಪ್ದೊಳಗೆ ಕಮ್ಸೆ ಕಮ್ ಆರರಿಂದ ಎಂಟನೇ ಡಾಕ್ಟ್ರ್ ಬರ್ತಾರೆ. ಅದ್ರೊಳಗೆ ಎಲ್ಲ ಫೆಸಿಲಿಟಿ ಇಟ್ಟಿವಿ. ಹಾರ್ಟಿಂದ ಆಯಿತು, ಬಿ ಪಿ, ಶುಗರ್, ಆಮೇಲೆ ಎಲುಬಿಂದು, ನರರೋಗ, ಆಮೇಲೆ ಚಿಕ್ಕ ಮಕ್ಕಳದು ಎಲ್ಲ. ಇದ್ರೊಳಗೆ ಏನದ, state treatment with medicine free. ಆಮೇಲೆ ಮಧ್ಯಾಹ್ನದೊಳಗೆ ಬಂದವರಿಗೆ ಅಲ್ಪೋಪಹಾರದ್ದು ವ್ಯವಸ್ಥೆ.
ಬಿಜಾಪುರದ ಜೆ ಎಸ್ ಎಸ್ ಹಾಸ್ಪಿಟಲ್ದಿಂದ ಹನ್ನೆರಡು ಡಾಕ್ಟ್ರ್ ಬರ್ತಾರೆ. ಅದರಾಗ ಅವರೆಲ್ಲ ಉಚಿತ ಚೆಕಪ್ ಮಾಡಿ ಅವರೆಲ್ಲರಿಗೂ ಮೆಡಿಸಿನ್ ಉಚಿತ ಕೊಡ್ತಾರೆ. ಒಂದು ವೇಳೆ ಅವ್ರಿಗೆ ಏನಾರ ಶಸ್ತ್ರಚಿಕಿತ್ಸೆ ಏನಾರ ಇದ್ರೆ ಅವರು ಡೇಟ್ ಕೊಡ್ತಾರೆ. ಅವ್ರಿಗೆ ಬಿಜಾಪುರ್ಗೆ ಹಾಸ್ಪಿಟ್ಲಿಗೆ, ಜೆ ಎಸ್ ಎಸ್ ಹಾಸ್ಪಿಟ್ಲ್ ಕರೆಸಿ ಅವ್ರ ಆಪ್ರೇಷನ್ ಏನೇ ಇದ್ದರೂ ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾರೆ.
ಕಾರ್ಗಿಲ್ ಸ್ಮಾರಕ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಬಸಯ್ಯ ನಂದಿಕೇಶ್ವರ ಮಠ್ ಮಾತನಾಡಿ, ನಮ್ಮ ಪ್ಯಾರಾಮಿಲಿಟರಿ ಯೋಧರು ತಾಲೂಕಿನಲ್ಲಿ ಜೆಎಸ್ಎಸ್ ಆಸ್ಪತ್ರೆಯ ಹೃದಯ ರೋಗ, ಮಧುಮೇಹ, ಬಿಪಿ, ಸ್ತ್ರೀ ರೋಗ, ಎದೆನೋವು, ಮಂಡಿನೋವು, ಎಲುಬು ಕೀಲು ಶಸ್ತ್ರಚಿಕಿತ್ಸೆ ವಿಭಾಗ, ಮಕ್ಕಳ ತಜ್ಞರು ಭಾಗವಹಿಸಲಿದ್ದು, ಇದರ ಸದುಪಯೋಗವನ್ನ ಪಟ್ಟಣದ ಜನತೆ ಪಡೆಯಬೇಕು ಎಂದು ಕರೆ ನೀಡಿದರು. ರವಿವಾರ ಪಟ್ಟಣದ ವಿಬಿಸಿ ಹೈಸ್ಕೂಲ್ನಲ್ಲಿ ನಡೆಯುವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಕುಂಟೋಜಿ ಹಿರೇಮಠದ ಶ್ರೀ ಶ್ರೀ ಗುರು ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನ ವಹಿಸಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಸಕರಾದ ಸಿಎಸ್ ನಾಡಗೌಡ ಅಪ್ಪಾಜಿಯವರು ವಹಿಸಿಕೊಳ್ಳಲಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ, ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ತಾಲೂಕ್ ಪಂಚಾಯತಿ ಇಒ ನಿಂಗಪ್ಪ ಮಸಳಿ, ಪ್ಯಾರಾ ಮಿಲಿಟರಿ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಮಸಳಿ, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗುಳಸಂಗಿ, ನಿವೃತ್ತ ಡಿವೈಎಸ್ಪಿ ಎಸ್ಎಸ್ ಹುಲ್ಲೂರ್, ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದರ್ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ರೇವಣಪ್ಪ ಎಚ್, ಜಿಎನ್ ಸಿರಗನಾಚಾರಿ, ಪುಂಡಲಿಕ್ ದೇವದಾಸರ್, ಜಿಸಿ ಕಲ್ಯಾಣಿ, S G Hiremath, G G Sulebavi, B S Yalwar, Tukaram Chavan, G J N Salimath, Shivanand Yalwar, Yallappa Vali, K F Jamadar, G H Chavanbavi, B S Karadi, B B Walikar, H B Biradar, A N Angadi ಸೇರಿದಂತೆ ಕಾರ್ಗಿಲ್ ಸ್ಮಾರಕ ಸಮಿತಿಯ ನಿಕಟಪೂರ್ವ ಅಧ್ಯಕ್ಷ ಮಹಾಂತೇಶ್ ಬೂದಿಹಾಳ್ ಮಠ್ ಉಪಸ್ಥಿತರಿದ್ದರು. ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು.